ಈ ಚುನಾವಣೆ ಸಮಯದಲ್ಲಿ ನಾನು ನಿಂತ್ಕೊ ಇನ್ನೂ ಒಂದು ನಾನು ತುಂಬ ಸೀಕ್ರೆಟ್ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಒಬ್ಬ ಶಾಸಕರನ್ನ ನಾನು ಆಚೆ ತರಬಾರ್ದು ಅಂತ ಇಟ್ಕೊಂಡಿದ್ದೀನಿ. ನಾನು ಈಗಲೂ ಹೇಳೋದಿಲ್ಲ ವಿಷಯನ. ಚುನಾವಣೆ ಸಮಯದಲ್ಲಿ ಶಾಸಕರು ನನಗೆ ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಲ್ಲಿದೆ. ಒಬ್ಬ ವ್ಯಕ್ತಿಯನ್ನು ನಾನು ಬಂದಿರೋ ನಮ್ಮ ತಾಲೂಕಲ್ಲಿ ಆತನ ನಾನು ಬೀದಿಗಿಡಕ್ಕೆ ರೆಡಿ ಇಲ್ಲ. ಆತನೇನೇ ಮಾತಾಡ್ಬೋದು, ನಾನು ಆತ ಆತನೇನಾದ್ರು ಏನು ಮಾತಾಡಿದ್ದೀನಿ ಹೇಳಿ ಅಂತ ನಿಮ್ಮ ಪತ್ರಿಕೆ ಮಾಧ್ಯಮದ ಹತ್ರ ಕೇಳಿದ್ರೆ ಎದುರು ಬದುರು ಕುಳಿತುಕೊಟ್ರೆ ಹೇಳ್ತೀನಿ ಹೇಳ್ತೀನಿ.
ಆಮೇಲೆ ಚುನಾವಣೆ ಸಂದರ್ಭದಲ್ಲಿ ಶಾಸಕರ ಕಾರ್ಗೆ ಜೈ ಅದೇ ಧಿಕ್ಕಾರ, ಅಲ್ಲಿ ಸ್ವಲ್ಪ ಚಕಮಕಿ ಆಯ್ತು ನಿಮ್ ಬೆಂಬಲಿಗರು.
ಶಾಸಕರು ಅದ್ರ ಬಗ್ಗೆ ಆನ್ಸರ್ ಕೊಡ್ತಾರೆ. ಚುನಾವಣೆ ಟೈಮಲ್ಲಿ ಚುನಾವಣೆ ಟೈಮಲ್ಲಿ ಇಲ್ಲೆಲ್ಲ ಸಹಜ ಇರ್ತದೆ ಅಂತ ಹೇಳಿದ್ರಲ್ಲ, ಇದೆಲ್ಲ ನಡ್ಕೊಂಡು ಬಂದ್ರು.
ಅಲ್ಲ, ನೀವೇನ್ ಹೇಳ್ತೀರಂತ?
ನಾವೆಲ್ಲ ಮನುಷ್ಯರೇ ಅಲ್ವಾ? ಚುನಾವಣೆ ಈಗ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ ಶಾಸಕರಿಗೆ, ಅವ್ರ ಗೆಲುವಿಗೆ ನಾವು ಶ್ರಮ ಪಟ್ವಿ. ಇವತ್ತಿನ ದಿನ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ, ಯಾರೋ ಕೆಲವು ನೋವಾಗಿರ್ಬೋದು ಶಾಸಕರಿಗೆ. ಅದನ್ನೆಲ್ಲ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇರಬೇಕು, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋಂಥ ಶಕ್ತಿ ಇರಬೇಕು ಶಾಸಕರಿಗೆ. ಶಾಸಕರು ಕೂಡ ಆವೇಶ ಮಾಡುವಂಥದ್ದು ಅವ್ರ ಅಂಥ ಸ್ಥಾನದಲ್ಲಿ ನಾವು ಆವೇಶ ಪಡ್ಬೋದು, ಅವ್ರು ಇರತಕ್ಕಂಥ ಜವಾಬ್ದಾರಿ ಸ್ಥಾನದಲ್ಲಿ ಅವ್ರು ಆವೇಶ ಪಡಬಾರ್ದು. ಹುಡುಗರ ಜವಾಬ್ ಅವ್ರು ಮಾಡಿದ್ ಕರೆಕ್ಟು ಅಂತ ಹೇಳ್ತಾ ಇಲ್ಲ, ಅವ್ರೇನೋ ಕೆಟ್ಟದಾಗಿ ಮಾತಾಡಿದ್ರೆ ತಪ್ಪೇ, ಆದರೆ ಅದು ಸಮಯ ಅಲ್ಲ, ಅದು ಸ್ಥಳ ಅಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಶಾಸಕರವರು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅವರು ಅವ್ರು ಹೇಳ್ತಾ ಇದ್ದಾರಲ್ಲ ಚುನಾವಣೆ ಸಮಯದಲ್ಲಿ ಸಹಜ ಇದಲ್ಲ ಅಂತ, ಅದು ದೊಡ್ಡ ಮಾತು ಹೇಳ್ತಾ ಇದ್ದು ನಿಜಾನೇ. ಅದು ಅಷ್ಟು ಮಾತಕ್ಕೆ ಯಾವುದೇ ಅವ್ರ ಬಗ್ಗೆ ಯಾರೋ ಕೆಟ್ಟದಾಗಿ ಮಾತಾಡಿದ್ರೆ ಅದು ನಾನು ಕರೆಕ್ಟು ಅಂತ ಹೇಳಲ್ಲ. ಅದು ನಾನು ಈಗಲೂ ಹೇಳ್ತೀನಿ, ಕೆಟ್ಟದಾಗಿ ಮಾತಾಡಿದ್ರೆ ತಪ್ಪೇ ಅದು, ಅವ್ರು ಕೊಡೋ ಗೌರವ ಕೊಡಲೇಬೇಕು. ಸೋಲಿನ ಭಯ ಬಂದಿತ್ತು, ಅದಕ್ಕೆ ಅವರು ನಮ್ಮ ಮೇಲೆ ಈ ರೀತಿ ಹೈಜಾಕ್ ಮಾಡಿದ್ದಾರೆ ಅಂತ ಹೇಳಿದ್ರು ಅಂತ. ಸೋಲಿನ ಭಯ ಅವ್ರಿಗೆ ಬಂದಿತ್ತ, ನನಗೆ ಬಂದಿತ್ತ? ಸೋಲಿನ ಭಯ ಬಂದಿದ್ದಕ್ಕೆ ಅವರು ಹತ್ತು ದಿವಸ ಮುಂಚಿತವಾಗಿ ಪ್ರವಾಸ ಕರ್ಕೊಂಡೋಗಿದ್ದು, ಅಲ್ಲಿ ಹೋಗ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರಮಾಣಗಳು ಮಾಡಿಸಿದ್ದು, ಇನ್ನೊಂದು ದೇವಸ್ಥಾನದಲ್ಲಿ ಎರಡು ಮೂರು ಕಡೆ ಪ್ರಮಾಣಗಳು ಮಾಡಿಸ್ಕೊಂಡು ಬಂದು ರಾತ್ರಿ ರೆಸಾರ್ಟಲ್ಲಿ ಕೂರಿಸ್ಕೊಂಡು ಮತ್ತೆ ಹಾಲು ಅದ್ರ ಮೇಲೆ ಧರ್ಮಸ್ಥಳದ ಫೋಟೋ ಇಟ್ಕೊಂಡು ಅದ್ರ ಮೇಲೆ ಪ್ರಮಾಣಗಳು ಮಾಡಿಸ್ಕೊಂಡು ಅವ್ರ ಮುಂದೆ ಎಲ್ಲ ಏನು ಸ್ಪರ್ಧೆ ಮಾಡಿದ್ದಾರೆ ಅವ್ರ ಅಭ್ಯರ್ಥಿ ನನಗೆ ಇದೇ ಚುನಾವಣೆ ಗಳೋ ಅಂತ ಹತ್ತು ಬಿಟ್ಟಿದ್ದು, ನಾನು ನಾನು ಈ ರೀತಿ ಚುನಾವಣೆ ಸೋತೋಗ್ಬಿಟ್ಟೆ, ನಾನು ಏನೋ ಆಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹತ್ತು ಬಿಟ್ಟಿದ್ದು, ಇವೆಲ್ಲ ಮನಸ್ಸು ಕರಗ್ತದೆ. ಮನುಷ್ಯರಲ್ವಾ ನಾವು? ಸುಮಾರು ಅರವತ್ತೈದು ವರ್ಷ, ಅರವತ್ತೇಳು ವರ್ಷ, ಅರವತ್ತೆಂಟು ವರ್ಷದ ವಯಸ್ಸಿನ ಒಬ್ಬ ತಾಲೂಕಿನ ಜಾತ್ಯತೀತ ಜನತಾದಳದ ಅಧ್ಯಕ್ಷರು ಕಾಡಲ್ಲಿ ನಾಗರಾಜ್ ಅವರು ಅಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾರೋ ಸ್ವಲ್ಪ ಯೋಚನೆ ಮಾಡ್ತಾರೆ, ಎಲ್ಲೋ ಒಂದ್ ಕಡೆ ಮನಸ್ಸು ಕರಗ್ತದಲ್ವಾ, ಇಷ್ಟು ದೊಡ್ಡವ್ರು ಅಳ್ತಾವನೆ, ಇದು ಕಡೆ ಚುನಾವಣೆನ ಪಾಪ ಅಂತವನೆ ಅನ್ನೋದು ಇರ್ತದಲ್ವಾ. ಯಾರು ಸಿಂಪತಿ ಕ್ರಿಯೇಟ್ ಮಾಡಿಸ್ಕೊಂಡಿದ್ದು? ಇವೆಲ್ಲ ಈ ಈ ನಾಟಕಗಳೆಲ್ಲ ಆಡಿದ್ದು ಯಾರು? ನಾನು ಯಾರ ಮುಂದೆ
ನಿಮ್ಗೆ ಗೊತ್ತಿರುತ್ತೆ ಸರ್, ನೀವೆಲ್ಲ ಜೊತೆಲಿ ಇದ್ದವರಲ್ಲ, ನಿಮ್ಗೆ.
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ ಈಗ ಕಾಡಲ್ಲಿ ನಾಗರಾಜಣ್ಣ ಅಂತಾನೆ ಹೇಳ್ತಾ ಇದ್ದೀನಿ.
ನನಗೆ ಅವರಿಂದ ಬಂದು ಹೇಳಿದ್ದು, ಅಣ್ಣ ಅವ್ರುಗಳು ಅಂತ ಹತ್ತು ಬಿಟ್ರಣ, ಅದರಿಂದ ನಾಲ್ಕೈದು ಜನ ಅಯ್ಯೋ ಅಂದ್ಬಿಟ್ರಣ, ಅದಕ್ಕೆ ಮುಂಚೆ ಇಲ್ಲಣ್ಣ ಗಳು ಅಂತ ಹತ್ತು ಬಿಟ್ರಣ ಅಂತ ಒಬ್ಬರು. ಕೆಲವರು ಪ್ರಮಾಣಗಳು ಮಾಡಿದ್ರು. ಕೆಲವರು ಬಂದು ಅಣ್ಣ ನಮ್ಗೆ ಕೊಟ್ಟಿರೋ ಟಾರ್ಚರ್ಗೆ ನಾವು ಬದುಕಬಾರ್ದು ಅಣ್ಣ, ಹಿಂಗೆ ಆ ಪರಿಸ್ಥಿತಿ ಕೊಟ್ಟಿದ್ದಾರೆ, ನಾಳೆ ಯಾರಾದರೂ ಬರಲಿ ಜೆ ಡಿ ಎಸ್ ಅಂತ ಹೇಳ್ಬಿಟ್ಟು ನಮ್ಮ ಊರೊಳಗೆ ಬರಲಿ ಅಂತ ಮಾತಾಡ್ದ ಮನುಷ್ಯ ಇವ್ರು ಕೇಳಿದ್ರು.
ಸರ್, ಅವ್ರು ಹೇಳ್ತಾರೆ
ಸರ್, ಆನೆ ಪ್ರಮಾಣಗಳು ಬಲೆ ಆಗಿದ್ದಾರಾ ಡೆಲಿಕೇಟ್ ಬ್ರದರ್ಸ್?
ಆಗ್ಬೋದು, ಸ್ವಲ್ಪ ಮಟ್ಟಕ್ಕೆ ಆಗಿರ್ಬೋದು.
ಅಲ್ಲ, ನೀವು ನೀವು ಹೇಳ್ತಾ
ಅಲ್ಲ ಸ್ವಲ್ಪ ಮಟ್ಟ ಅಲ್ಲ ಅಲ್ಲ ಎಕ್ಸಾಂಪಲ್ಸ್ ಎಲ್ಲ ಹೇಳಿದ್ದೀರಿ, ಇಂಥ ಇಂಥವಾಗಿದೆ, ಇಂಥ ಇಂಥವಾಗಿದೆ, ಇಂಥ ಇಂಥವಾಗಿದೆ ಅಂತ. ಕೆಲವು ಆಣೆ ಪ್ರಮಾಣಗಳಿಗಾಗಿರ್ಬೋದು, ಕೆಲವು ಕೆಲವು ಹತ್ತಾಗ ಸಿಂಪತಿ ಕ್ರಿಯೇಟ್ ಆಗಿರ್ಬೋದು, ಇನ್ನು ಕೆಲವರು ಅವ್ರು ಭಯ ಭಯ ಬೀಳಿಸಿದಾಗ ಆ ಭಯಕ್ಕೆ ಬೆದರಿರ್ಬೋದು, ಇವೆಲ್ಲ ಇರ್ತದಲ್ಲ. ಫ್ರೀಯಾಗಿ ಬಿಟ್ಟಿದ್ದಿದ್ರೆ ಮತದಾರರು ಏನಿದ್ದಾರೆ ಡೆಲಿಗೇಟ್ಸ್ ಎರಡೂ ಪಕ್ಷದವರು, ಆ ಜೆ ಡಿ ಎಸ್ ಆಗ್ಬೋದು ಕಾಂಗ್ರೆಸ್ ಆಗ್ಬೋದು, ಫ್ರೀಯಾಗಿ ಬಿಟ್ಟಿದ್ದಿದ್ರೆ ನೀವು ಕ್ಯಾಂಡಿಡೇಟ್ಸ್ ಯಾರು, ನೀವು ಯಾರು ಬೆಂಬಲ ಕೊಡಿ, ನೀವು ಯಾರಿಗಾದ್ರೂ ಮತ ಕೇಳಿ, ನಿಮ್ಮ ಪಕ್ಷದವ್ರಿಗೆ ಹೋಗಿ ನಿಮ್ಮ ಮತ ಕೇಳಿ ಬೇಡ ಅಂತ ಹೇಳಿಲ್ಲ. ಬಿಟ್ಟಿದ್ದಿದ್ರೆ ಅಲ್ಲಿ ಗೆದ್ದಿದ್ರೆ ಅದು ನಿಜವಾದ ಗೆಲುವು ಅಂತ ನಾನು ಹೇಳ್ತೀನಿ.
ಸರ್, ನಾವು ಡೆಲಿಗೇಟ್ಸ್ ಪ್ರವಾಸನೇ ಕರ್ಕೊಂಡೋಗಿಲ್ಲ, ನಮ್ಮ ಮನೆ ಹತ್ರ ಪ್ರೀತಿಯಿಂದ ಬಂದರು, ಅಲ್ಲಿಂದ ಕ್ವಶನ್ ಕೊಟ್ಟಾಯ್ತು ಅಂತ ಹೇಳಿ ಶಾಸಕರು.
ಯಾರು ಯಾಕೆ ಪ್ರಮಾಣ ಮಾಡಿಸಿದ್ದಕ್ಕೆ? ಪ್ರೀತಿಯಿಂದ ಆರಾಮಾಗಿ ಜಾಲಿಯಾಗಿ ಹೋಗ್ಬಿಟ್ಟು ಟ್ರಿಪ್ ಹೋಗ್ಬಿಟ್ಟು ಟ್ರಿಪ್ ಬರ್ಬೋದು. ಪ್ರ ಪ್ರಮಾಣ ಮಾಡಿಸಿದ್ಯಾಕೆ? ಕಾರ್ ಎತ್ಕೊಂಡೋಗ್ಬಿಟ್ಟು ಆ ಡೆಲಿಗೇಟ್ಸ್ ಮನೆ ಹತ್ರ ಕೂಡಿಸಿ ಬಲವಂತ ಕೂಡಿಸ್ಕೊಂಡು ಬಂದಿದ್ಯಾಕೆ? ನಾನು ಬರೋಕ್ಕಾಗಲ್ಲ, ನನ್ನ ಮನೆಯಲ್ಲಿ ಒಂದು ನಾಲ್ಕೈದು ಹಸುಗಳಿದೆ, ನಾನು ನೋಡ್ಕೋಬೇಕು, ನನ್ನ ಮನೇಲಿ ಯಾರು ಇಲ್ಲ, ನಾನು ನನ್ನ ಹೆಂಡತಿ ಇಬ್ಬರೇ ಇದ್ದೀವಿ, ನೋಡ್ಕೊಳಕ್ಕಾಗದೆ ಸಾವಿರ ರೂಪಾಯಿ ಕೂಲಿ ಕೊಡ್ತೀವಿ, ಕೂಲಿಯವ್ರನ್ನ ಇಟ್ಕೊಳ್ಳಿ, ಎರಡು ಸಾವಿರ ಕೊಡ್ತೀವಿ ಕೂಲಿ ಇಟ್ಕೊಳ್ಳಿ, ನೀನು ಬಂದುಬಿಡು ಅಂತ ಹೇಳ್ಬಿಟ್ಟು ಶಾಸಕರ ಮನೆ ಹತ್ರಕ್ಕೆ ಹೋದಾಗ, ಅಷ್ಟು ದೊಡ್ಡ ಮನುಷ್ಯ ಒಬ್ಬ ಬಡವನ ಮನೆ ಹತ್ರಕ್ಕೆ ಹೋದಾಗ ತಲೆ ಬಗ್ಸೆ ಬಗ್ಸ್ತಾನೆ, ಯಾರಾದರೂ ಗೌರವ ಕೊಟ್ಟೇ ಕೊಡ್ತಾರೆ.